ಸ್ಕೂಲ್ಗೆ ಹೋಯ್ತು ಮಗನೇ? ಹ್ಞೂ ಹೋಯ್ತೀನಿ ಅಪ್ಪ. ಎಷ್ಟೊತ್ತಿಗೆ ಹೋಗೋದು ನೀನು? 9:45ಗೆ ಬೆಲ್ಲಾಗೋದು ನಮಗೆ ಅಪ್ಪ. ಓಹೋ ಸರಿ ಸರಿ ಆಯ್ತು, ಚೆನ್ನಾಗಿ ಓದ್ಬೇಕು ಆಯ್ತಾ? ಹ್ಞೂ ನಾನು ಚೆಂದಾಗಿ ಓದ್ತೀನಿ ಅಪ್ಪ. ಮತ್ತೆ ನನ್ನ ಲೀಡ್ರು ಮಾಡವ್ರೆ ಕಣಪ್ಪ, ಚೆಂದಾಗಿ ಓದ್ತೀನಿ ಅಂದ್ಬಿಟ್ಟು.
ಲೀಡ್ರ್ ಮಾಡಿದಾರು? ಸರಿ ಬಿಡು ಆಯಿತು. ನನ್ನ ಮಗ ಎಷ್ಟೇ ಆದ್ರೂ ಚೆನ್ನಾಗಿ ಓದೇ ಓದ್ತಾನೆ, ನಂಗೆ ಗೊತ್ತು.
ಹ್ಞೂ ಕಣಪ್ಪ, ನಿನ್ನ ಮಗನೇ ಕಷ್ಟಪಟ್ಟು ಇಲ್ಲಿ ಕೊಡೋಳೆ ಹಂಗಾರೆ ಅಲ್ಲಿ ನೋಡಿ ಎಷ್ಟು ಒಟ್ಟಿಗೆ ಹೇಳ್ತಾ ಇದ್ದೀರಿ ಅಂತ.
ಓಹೋ, ಎಷ್ಟೇ ಆದ್ರೂ ನನ್ನ ಮಗ ಕಣಮಿ, ನೀನು ಎಷ್ಟು ಹೇಳ್ತಾನೆ, ನೀನು ಎಷ್ಟೇ ಹೇಳು ಎಷ್ಟೇ ಇದು ಮಾಡು, ನನ್ನ ಮಗ ಅಲ್ಲಪ್ಪ. ಯಾರ ಮಗ ಮಗನ ನೀನು? ಅಮ್ಮನ ಮಗನ ನನ್ನ ಮಗನು?
ನಾನು ಇಬ್ರಿಗೂ ಮಗನೇ.
ಓಹೋ, ನೀನು ನನ್ನ ಮಗ, ನೀನು ಎಂತ ಬುದ್ಧಿವಂತ ಅಂತ ಗೊತ್ತಿಲ್ವಾ? ಎತ್ತಗೂ ಸಿಗಾಕಲಾಕಿಲ್ಲ, ಏಟ್ಗೂ ಸಿಗಾಕಿಲ್ಲ, ಪೇಟ್ಗೂ ಸಿಗಾಕಿಲ್ಲ. ಹಾಂ, ನೀನು ಎಂತವನಂತ ಗೊತ್ತಕ ಸುಮ್ಕಿರು.
ಏನ್ ಮಗ, ಏನ್ ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ ಇಲ್ಲ, ಇವತ್ತು ರಜಾಕಂದ್ ಬನ್ನಿ ನಡ್ರೊಳಿಕೆ.
ಅಯ್ಯೋ ಇಲ್ಲಾದ್ರೇನು ಸುಮ್ಕಿರ್ ಮಗ. ಗಾಯತ್ರಿ ಬನ್ನಿ ಅಮ್ಮ, ಬನ್ನಿ ಒಳಗಡೆ. ಇಲ್ಲ ಇಲ್ಲ ಕತೆ, ಒಳಗೆ ಬಂದು ಕುತ್ಕೊಳಕ್ ಹಾಕಿಲ್ಲ. ಬಂದ್ರವ ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಅಡುಗೆ ಮಾಡ್ತೀನಿ, ಅಲ್ಲೇ ಊಟ ಮಾಡಿವ್ರಿ. ಹೆಂಗು ನಿನ್ ಗಂಡ ಇಲ್ಲೇ ಅದಲ್ಲ, ಕೆಲ್ಸಕ್ಕೆ ಹೋಗಿಲ್ವಲ್ಲ, ಮಧ್ಯಾಹ್ನ ಊಟಕ್ಕೆ ಅಲ್ಲಿಗೆ ಬಂದ್ಬಿಡಿ. ಅಪ್ಪ ನೀನುವೇ ಮಗ ಪುಟಾಣಿ. ಅಜ್ಜಿ ನಾನು ಸ್ಕೂಲ್ಗೆ ಹೋಯ್ತೀನಿ, ಸಂಜೆ ಮೇಲೆ ಬರ್ತೀನಿ. ಓ ಸಂಜೆ ಮೇಲೆ ರಜಾ ಹಾಕಬಿಡಿ ಇವತ್ತೊಂದ್ ದಿವಸ. ಇಲ್ಲ ನಾನು ರಜಾ ಹಾಕಲ್ಲ, ಆ ಥರ ಎಲ್ಲ ತಪ್ಪಿಸ್ಕೋಬಾರ್ದು ಸ್ಕೂಲ್ಗೆ. ಅಯ್ಯೋ ನನ್ನ ಪುಟಾಣಿ, ನನ್ನ ಮುದ್ದು ಪುಟಾಣಿ. ಹ್ಞೂ ಆಯ್ತು, ಸಂಜೆ ಮೇಲೆ ಬಂದ್ಬಿಟ್ಟು 4 ಗಂಟೆ ಮೇಲೆ ಅಲ್ಲಿಗೆ ಬಾ, ಅಲ್ಲೇ ಊಟ ಮಾಡುವೆ.
ಏ ಟೀ ಮಡಿ ಕೊಡಲೇ.
ಅಮ್ಮ ಕುತ್ಕೊಳ್ಳಿ, ಒಂಚೂರು ಟೀ ಮಾಡ್ತೀನಿ. ಏ ಬೋ ಬೇಡ ಬಾ ಮಗ ಬೇಡ. ಏ ಕುತ್ಕೊಳ್ಳಿ.
ಏನು ಹಬ್ಬವ?
ಇಲ್ಲ ಕಣಪ್ಪ, ಅಯ್ಯೋ ಯಾವ ಹಬ್ಬ ಇಲ್ಲ ಏನೂ ಇಲ್ಲ. ನಮ್ಮ ಹೊಟ್ಟೆಯವರು ನಾಳೆ ತುಂಬ ವರ್ಷ ಆಗೋಗಿತ್ತು, ಜಗಳಾಡ್ಕೊಂಡು ಹೊಂಟೋಗಿದ್ರು. ಅವರು ಬಂದವ್ರಿ. ಅದಕ್ಕೆ ಒಂಚೂರ ಮನೇಲಿ ಮಾಡ್ಬಿಟ್ಟು ನಾಲ್ಕು ಚೆನ್ನಾಗಿ ಕಂಬ್ಲಿ ಬಿಡೋದ ಅಂದ್ಬಿಟ್ಟು ಕಣಪ್ಪ.
ಎಲ್ಲಿ ಹೊಂಟೋಗಿದ್ರು?
ಎಲ್ಲಿದ್ರು ಇಷ್ಟು ದಿವಸ, ಈಗ ಬಂದವ್ರೆ.
ಸರಿ ಸರಿ ಆಯಿತು ಬಿಡಿ, ಬರ್ತೀವಂತೆ. ನಾ ಏನು ಕೆಲಸ ಇಲ್ವಲ್ಲ, ಬರ್ತೀವಿ ಬಿಡಿ, ಎಲ್ಗೂ ಹೋಯ್ಕಿಲ್ಲ ಕತೆ.
ಅದಕ್ಕೆ ಕಣಪ್ಪ ಬರಬೇಕು. ಯಾವಾಗಲೂ ನೀನು ಮನೆಗೆ ಬಂದಿರ ನೀನು, ಅವತ್ತು ಫಸ್ಟ್ ದಿವಸ ಬಂದಾಗ ಊಟ ಮಾಡಿರೋದು ಅಷ್ಟೇ, ಅದಾದ್ಮೇಲೆ ಒಂದು ದಿವಸನೂ ಬಂದು ಊಟ ಮಾಡಿಲ್ಲ. ಬಾ ಮಗ ನೀನು, ಯಾಕೆ ಮಗ ನಮ್ಮ ಮನೆ ಕಡೆಗೆ ಬರೀಕಿವಲ್ಲ, ಮಗಿನೂ ಕಳ್ಸೋಲ್ರಿ, ಅವಳು ಗಾಯತ್ರಿನೂ ಬರೋಕಿಲ್ಲ.
ಏ ನಾನು ಏನು ಹೇಳ್ಕೊಟ್ಟಿಲ್ಲ ಕಣಮ್ಮ, ನಾನು ಯಾಕೆ ಹೇಳ್ಕೊಡನೆ? ಹೋಗ್ಬೇಡ ಬಿಡ್ಬೇಡ ಅಂತ ನಾನು ಏನು ಹೇಳಕ್ಕಿಲ್ಲ. ಅದು ಯಾಕಪ್ಪ ಅವಳನ್ನ ಕೇಳ್ಬೇಕು ನೀವು ಈ ಪ್ರಶ್ನೆಗೆ.
ಸರಿ ಆಯ್ತಪ್ಪ, ಬರ್ರಪ್ಪ ಬನ್ನಿ, ಹೋಯ್ತೀನಿ. ಯಾಕೆ ಆಪಿ ಬೇರೆ ಮಾಡ್ಕೊ ಹೋಯ್ತಿದ್ ಬೇರೆ.
ಏ ಮಡಿಗ್ಲಿ ಸುಮ್ಕಿರಿ, ಯಾಕೆ ನೀವು ಹಂಗೆ ಕಳ್ಸ್ಬಿಟ್ಟಿರ ಬಂದಾಗ? ಸುಮ್ಮನಿರಿ.
ಇದಿನ್ನೂ ಹೋಗಿಲ್ಲ ಚಿನ್ನರಿ, ಹೋಗಿಲ್ಲ ಸ್ಕೂಲ್ಗೆ? ಈಗ ಹೋಯ್ತೀನಿ ಅಜ್ಜಿ. ಹೋಗು ಹೋಗು, ಚೆನ್ನಾಗಿ ಓದು, ಚೆನ್ನಾಗಿ ಓದು ಮಗನೇ. ಪಾಪ ನಿಮ್ಮ ಅವನು ನಿಮ್ಮ ಅಪ್ಪನು ಕಷ್ಟಪಡ್ತಾರೆ, ಚೆನ್ನಾಗಿ ಓದಿ ಚೆನ್ನಾಗಿ ನೋಡ್ಕೊ ಪಾಪ. ಹ್ಞೂ ಚೆನ್ನಾಗಿ ನೋಡ್ಕೊತೀನಿ.
ಓ ನೋಡ್ಕೊಂಡಂತೆ. ಅಯ್ಯೋ ನೋಡ್ಕೊಳ್ಳಿ ಬಿಡ್ಲಿ, ಮಾಡಂತ ಕರ್ತವೆ ನಾವು ಮಾಡ್ಬೇಕಲ್ವಮ್ಮ. ಏನು ಮಾಡಿರಿ ನಾವು ಎತ್ತಿರೋ ತಪ್ಪಿಗೆ ನಾವು ಸಾಕನೇಬೇಕು. ಏನೋ ಒಂದು ಒಳ್ಳೇದು ಆಲಿ ಅಂತಲೇ ಆಸೆ ಮಾಡ್ತೀವಿ.
ಅಲ್ಲ ಕಣಪ್ಪ, ನೀವು ಯಾವ ಊರು ಏನು ಎಂತು ಒಂದು ದಿವಸ ಒಂದು ಬಾಯ್ಬಿಟ್ಟು ಹೇಳಿ ನೀವಲ್ಲ ನೀವು.
ಓ ಏನೋ ಅವೆಲ್ಲ ಹೇಳ್ಕೊಳಕ್ಕೆ ಇಷ್ಟನೇ ಹಾಕಿಲ್ಲ ಕಣಮ್ಮ. ಏನೋ ನಮ್ಮ ಕಷ್ಟ ನಮ್ಮಲ್ಲೇ ಇರಲಿ, ಇನ್ನೊಬ್ರಿಗೆ ಮನ್ಸಿಗೆ ಹಾಕಿ ಅವ್ರಿಗೆ ನೋವು ಕೊಡೋಕೆ ನಮ್ಗೆ ಇಷ್ಟನೇ ಇಲ್ಲ.
ಅಯ್ಯೋ ಮನ್ಸಿನಲ್ಲಿರೋ ಭಾವನೆ ಹೇಳ್ಕೊಂಡ್ರೆ ತಾನೇ ಉಗ್ರ ಆಯ್ತದೆ ಮನ್ಸು. ಮನ್ಸಲ್ಲಿ ಮಡಿಕಬಿಡ್ಬೇಕು ಮಗ, ಏನೇ ಇದ್ರುವೆ ಯಾತವಾರ ಹೇಳ್ಕೊಂಡು ಮನ್ಸು ಉಗ್ರ ಮಾಡ್ಕೊಳ್ಳೋದು ಕಲಿಬೇಕು. ಇಲ್ಲಾಂದ್ರೆ ಮನ್ಸು ಹೊಸಿ ಬಾರದದ ಯಾವತ್ತುವೇ. ಏನೇ ಇದ್ರುವೆ ಮನ್ಸಲ್ಲಿ ಮಡಿಕೊಳಕ್ ಹೋಗ್ಬಾರ್ದು. ಯಾರು ಕೊಟ್ಟಾರೆ ಹೇಳ್ಕೊಂಡು ಮನ್ಸು ಉಗ್ರ ಮಾಡ್ಕೊಳಕ್ ಕಲಿಬೇಕು. ರೀ ನಿಮ್ ಕೊಡಣ?
ಬೆಳಗತ್ ಕೊಡು ಅಮ್ಮನಿಗೆ.
ಅಯ್ಯೋ ಆ ಪಾಟಿ ಯಾಕವ, ಇನ್ನೊಂದು ದೊಡ್ಡ ಬಿಡು, ನಿನ್ ಗಂಡಗೂ ಕೊಡವ. ಅಯ್ಯೋ ಈ ಪಾಟಿ ಕಾಯ್ಸ್ಕೊ ಬಂದಿದೆಯಲ್ಲ. ಅಯ್ಯ ತಗೊಳ್ಳಿ ಅಮ್ಮ, ಕುಡೀರಿ, ಅದು ಎಷ್ಟಿರೋದು ತಗೊಳ್ಳಿ, ಕೊಡ್ಲಾ ನಿನ್ ಗಂಡನ್ಗೂ. ನಾವೀಗ ಒಂದ್ ಸ್ವಲ್ಪ ಹೊತ್ತಲ್ಲಿ ಕುಡ್ದು ಅದಕ್ಕೆ ಕಣವ ಅಡುಗೆ ಮಾಡಬೇಡಿ. ಮಧ್ಯಾಹ್ನಕ್ಕೆ ಈಗೇನ್ ಮಾಡ್ಕೊಂಡಿದ್ರಿ ನಾಷ್ಟಕ್ಕೆ? ಚಿತ್ರಾನ್ನ ಮಾಡಿದೆ, ಮಗಿನ ಸ್ಕೂಲ್ ಕಳಿಸ್ಬೇಕಲ್ಲ, ಚಿತ್ರಾನ್ನ ಮಾಡಿದೆ. ಮಧ್ಯಾಹ್ನಕ್ಕೆ ಅಲ್ಲೇ ಊಟ ಮಾಡುವೆ. ಸಾರು ಹೆಚ್ಚಾಗಿ ಮಾಡ್ತೀನಿ, ಬೇಕಾದ್ರೆ ಎತ್ಕೊ ಬಂದು ಮಡಿಕೊಂಡು ಸಂಜೆಕುವೆ ಅದೇ ಸಾರು ಆಯ್ತದೆ.
ಏನು ಸಾರು ಪಾರು ಏನು ಮಾಡಕ್ ಹೋಗ್ಬೇಡ ನೀನು, ಹೆಚ್ಚಾಗಿ ಮಾಡ್ತೇವ್ ನೀ.
ಓ, ಏನು ಮಟನ?
ಓ, ಮಟನು ಚಿಕನು ಎಲ್ಲ ತರ್ತೀನಿ ಕಣಪ್ಪ. ಯಾಕಮ್ಮ, ಏನು ವಿಶೇಷ? ಏನಮ್ಮ ಯಜಮಾನ್ರು ಎಲ್ಲ ಹೊಂಟೋಗಿದ್ರು, ಹೇಳದಲ್ವೇ, ಗೊತ್ತಿತ್ತಲ್ಲ ನಿನ್ಗೆ ಎಲ್ಲ ಹೋಗಿದ್ರು ಅಂತ ಬಂದವ್ರೆ. ಓ, ಏ ಬಂದಿದ್ದಾರೆ, ಸರಿ ಬಿಡಿ. ಹೆಂಗೋ ದೇವ್ರು ಹಳೇದ್ ಮಾಡ್ಲಿ ಪಾಪ. ಕೊರಗ್ತಾ ಕುತ್ಕತಿದ್ರಿ, ಯಾರು ಇಲ್ಲ ಯಾರು ಇಲ್ಲ ಅಂತ. ಹೆಂಗೋ ದೇವ್ರದಿಂದ ಒಳ್ಳೇದಾಲಿ ಕಣಮ್ಮ. ಅಯ್ಯೋ, ಹೆಂಗೋ ಕಣಮ್ಮ, ಹೆಂಗೋ ಬಂದ್ರು. ಅದಕ್ಕೆ ಬಂದ್ರಲ್ಲ ತಡು. ನಮ್ಮ ಬಾವದಿರು, ನಮ್ಮ ಚಿಕ್ಕ ಮಾವದಿರು, ನಮ್ಮ ಮೈದಿರು ಅವ್ರಿಗೆಲ್ಲವ ಹೇಳಿನಿ ಊಟಕ್ಕೆ ಬನ್ನಿ ಅಂದ್ಬಿಟ್ಟು. ಅದಕ್ಕೆ ನಿಮಗೂ ಹೇಳದ ಅನ್ಕೊಂಡು ಬಂದೆ ಕಣವ. ಅಯ್ಯೋ ಬವ್ವ, ಯಾರು ಬಂದಿರೋದಕ್ಕೆ ಭಾಳ ಖುಷಿ ಆಯಿತು. ಅದಕ್ಕೆ ಒಂದು ಊಟ ಹಾಕ್ಸದ ಅಂದ್ಬಿಟ್ಟು ಅಷ್ಟೇ.
ನೀವು ಮಾತ್ರ ಬರಬೇಡಿ, ನಮ್ಮನ್ನೇ ಕರೀರಿ ಯಾವಾಗಲೂ. ನಿಮ್ಗೆ ಇಕ್ಕದು ಯಾವಾಗ ನಾವು ಊಟವ?
ಅಯ್ಯೋ ಇಕ್ವೆ ಸುಮ್ಕಿರಪ್ಪ, ಯಾಕೆ ಊಟ ಮಾಡಕ್ಕಿಲ್ಲ ಬಂದಾಗೆಲ್ಲವ? ಏನ್ ಹಂಗೆ ಹೋದನ ಕೇಳಿ ಗಾಯತ್ರಿನಿ, ಊಟ ಮಾಡಕ್ಕಿಲ್ವವ? ಮಾಡ್ತೀರಿ ಕಣವ, ಯಾವಾಗ ಮಾಡಿದಿರಿ ಮಾಡಿ ಬಂಗವ. ಮಾಡಕ್ಕಿಲ್ಲ ಕಣ್ರಿ, ಊಟ ಪಾಟ ಮಾಡಕ್ಕಿಲ್ಲ ಇವರು. <laughs> ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕಣ್ ಗಾಯತ್ರಿ. <laughs> ಸರಿ ಮಾಡ ಸುಮ್ನಿರವ, ಮಾಡಕ್ಕಾಯ್ತದಂತೆ ಅಚ್ಚುಕಟ್ಟಾಗಿ ಹೇಳಿಲ್ವ ಇವನು. ನಿನ್ ಮಗ ಉದ್ದಾದ್ಮೇಲೆ ನನಗೆ ಸೀರೆ ತಂದನಂತಲ್ಲ ಕೆಲಸ ತಕೊಂಡ್ಮೇಲೆ.
ಓ, ಹಂಗಂತಿದ್ನ? ಮಾತ್ರ ಓದೋದ್ರಲ್ಲಮ್ಮ ನನ್ನ ಮಗ ಮಾತ್ರ ಭಾಳ ಚೆನ್ನಾಗಿ ಓದ್ತಾನೆ ಕಣಮ್ಮ. ನಮ್ಗೆ ಅದೇ ಒಂದು ಸಂತೋಷ. ಈಗ ಇನ್ನೇನು ಮಾಡಂಗಿರೋದು ಇವತ್ತು ನಾವಿರೋ ಪರಿಸ್ಥಿತಿಲಿ? ಹೆಂಗೋ ನನ್ನ ಮಗನಾರೇ ಹಿಂಗೆ ಒಳ್ಳೆ ವಿದ್ಯಾಭ್ಯಾಸ ತಗತ್ತದಲ್ಲ. ಗೌರ್ಮೆಂಟ್ ಸ್ಕೂಲಾದರೂ ಚೆನ್ನಾಗಿ ಓದಕ್ಕಿರುವಂತ ಕಣಮ್ಮ. ಮಾಸ್ಟ್ರು ಸಿಕ್ತಾಗೆಲ್ಲ ಹಂಗಂತಾರೆ, ನಿಮ್ಮ ಹುಡುಗ ಭಾಳ ಬುದ್ಧಿವಂತ ಅಂತ. ಇನ್ನೇನಾಗಬೇಕು ನಮಗೆ? ಮಕ್ಕಳು ಒಂದು ಅಚ್ಚುಕಟ್ಟಾಗಿ ಹಿಂಗೆ ಓದ್ತವೆ ಬರಿತವೆ ಅಂದಾಗ ಮನ್ಸಿಗೆ ಭಾಳ ಸಂತೋಷ ಆಗೋಯ್ತದೆ.
ಅಯ್ಯೋ ಮಗ, ಈಗ ಏನಪ್ಪ ವಿದ್ಯಾಭ್ಯಾಸನೇ ಮುಖ್ಯ ಕಣ್ ಮಗ. ನಾಲ್ಕು ಅಕ್ಷರ ಕಲಿಬೇಕು ಇವತ್ತಿನ ಕಾಲಕ್ಕೆ. ನಮ್ದೇನ ಬಿಡು, ಇವತ್ತಿನ ಕಾಲಕ್ಕೆ ನಾಲ್ಕು ಅಕ್ಷರ ಕಲೀಲಿಲ್ಲ ಅಂದ್ರೆ ಹಾಕಿಲ್ಲ. ಬೇಕಾದ್ರೆ ದುಡ್ಡು ಕಾಸ ಕಳ್ತನ ಮಾಡ್ಬೋದಂತೆ, ವಿದ್ಯೆ ಯಾರು ಕಳ್ತನ ಮಾಡೋಕ್ಕಾಗಿಲ್ಲ. ವಿದ್ಯೆನೇ ಕೈ ಹಿಡಿಯೋದು ಯಾವತ್ತಿದ್ರು. ಅದನ್ನ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಓದಬೇಕು ಈ ಮಕ್ಳುಗಳು ಅಷ್ಟೇ, ಏನೇನು ಇಲ್ಲ.
ಇನ್ನೇನಮ್ಮ, ಈಗ ದುಡ್ಡು ಕಾಸಾರು ಇವಾಗ ಕಳ್ತನ ಆಯ್ತದೆ. ಈ ಲಕ್ಷ್ಮಿ ಚಂಚಲೆ, ಇವತ್ತು ನಾನು ಇರ್ಬೋದು, ನಾಳೆಗೆ ನಿಂತಾಗ ಬರ್ಬೋದು. ಹಂಗೆ ವಿದ್ಯೆ ಮಾತ್ರ ಯಾವತ್ತುವೇ ಕೈ ಬಿಡಕ್ಕಿಲ್ಲ ಕಣಮ್ಮ, ಅದಂತೂ ನಿಜವಾದ ಮಾತು.
ಸರಿ ಕರ್ರಪ್ಪ, ಆಯಿತು. ಸರಿ ಬನ್ನಿ ಮತ್ತೆ ಮಧ್ಯಾಹ್ನಕ್ಕೆ. ಮತ್ತೆ ಬವ್ವ ಒಂಚೂರು ಅಡುಗೆ ಪಡ್ಗೆ ಮಾಡ್ಕೊಳ್ಳೋದ. ಅಮ್ಮ ಇಲ್ಲ, ಇವನ್ಗೆ ಹೊಸಿಯ ಬುಕ್ಗಳು ಬರ್ಕೊಟ್ಟಾರಲ್ಲ, ಇಲ್ಲ ಅಂಗಡಿಗಳಲ್ಲಿ ತಗೊಂಡ್ರೆ ಜಾಸ್ತಿ ಆಯ್ತದೆ ರೈಟು, ಅದಕ್ಕೆ ಸಿಟಿಗೆ ಹೋಗಿ ತಕ ಬಂದ್ಬಿಡೋದ ಅಂತ ಇವನ್ನ ಸ್ಕೂಲ್ ಕಳಿಸ್ಬಿಟ್ಟು ಅಷ್ಟಾಗ ಬಂದ್ಬಿಡ್ತೀವಿ ಹೋಗಿ. ಒಂಚೂರು ಅಡುಗೆ ಪಡ್ಗೆ ಮಾಡ್ಕೋಬೋದಾಗಿತ್ತು.
ಇಲ್ಲ, ನಾನುವೇ ನಾಳೆಕಿನ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ತಂದ್ಬಿಡೋದ ಇವತ್ತು ಅಂತ.
ಸರಿ ಆಯಿತು, ಹಂಗೆ ಮಾಡಿ. ಅಯ್ಯೋ ಪಾಪ, ತಂದು ಕೊಟ್ಬಿಡಿ, ಅದೇನು ಸರಿ ಆಯ್ತದೆ, ಇನ್ನೇನು ಮಾಡಿರಿ ಅತ್ತಾಗೆ. ಅದಕ್ಕೆ ಅಮ್ಮ ಸುಮ್ಮನೆ ಅದೇ ಹಾಕ್ಬೇಕು, ಈಗ ತರ್ನಿಲ್ಲ ಅಂದರೆ ಇನ್ನು ಅಳ್ತಾನೆ, ನೆನೆ ದಿವಸದಿಂದನೂ ಯಾರೇ ತಂದ್ಕೊಂಡಿವಲ್ಲ ಅಂತಿದ್ದ. ಓ, ಇವತ್ತು ಹೆಂಗೋ ರಜೆ ಹಾಕಂದವ್ರಲ್ಲ, ತಂದು ಬುಕ್ ಬೈಂಡ್ ಕೊಟ್ಬಿಟ್ರೆ ಅವ್ನ ಪಡ್ಗ ಅವ್ನು ಸರಿ ಆಯ್ತದೆ ಅಂದ್ಬಿಟ್ಟು ಅಷ್ಟೇ. ಸರಿ ಕಣವ, ಆಯ್ತು. ಸಿಕ್ಕಿಲ್ಲ ಬಂದ್ಮೇಲೆ ಬರ್ಬೇಕು, ಬರ್ನಿಲ್ಲ ಅಂದ್ರೆ ಮತ್ತೆ ನಾನು ಮಾತಾಡ್ಸಕ್ಕಿಲ್ಲ ನಿಮ್ಮನ್ನ ಕಣವ, ಹೇಳ್ತೇವ್ನಿ.
ಬತ್ತೀವಿ ಬಿಡಿ ಅಮ್ಮ, ಬತ್ತೀವಿ ಬಿಡಿ. ಯಾಕೆ ಬರೋಕಿಲ್ಲ ಅಂತೀರಿ? ಬತ್ತೀವಿ ಆಯಿತು.
ಸರಿ ಕಣವ ಗಾಯತ್ರಿ, ಹೋಯ್ತೀನಿ. ನಮ್ಮ ಬಾವದಿರ ಅಟ್ಟಿಗೆ ಹೋಗ್ಬೇಕು, ನಮ್ಮ ಮೈದಿರಟ್ಟಿಗೆಲ್ಲ ಹೋಗ್ಬೇಕು ಹೇಳಕ್ಕೆ. ನೀನು ಬಂದಿಲ್ಲ ಅನ್ಕೋತಾರೆ. ಹೋಗ್ಬಿಟ್ಟು ಹೇಳ್ಬಿಟ್ಟು ಹೋಯ್ತೀನಿ. ಅವಳನ್ನ ನಮ್ಮ ಬಾವನ ಸೊಸೆನೇ ಕರ್ಕೊಂಡು ಅಡುಗೆ ಮಾಡ್ತೀನಿ. ನೀನು ಮಾಡೋಣ, ನಿನ್ನೆ ಕರ್ಕೊಂಡು ಹೋಗೋದು ಅನ್ಕೊಂಡೆ, ನೀನು ಸಿಟಿಗೆ ಹೋಯ್ತೀನಿ ಅಂತ ಇದೆಯಲ್ಲ, ಹೋಗತ್ತಾಗೆ ಅವಳನ್ನ ಕರ್ಕೊಂಡು ಮಾಡ್ತೀನಿ. ಬೇಜಾರು ಮಾಡ್ಕೋಬೇಡಿ ಅಮ್ಮ. ನೋಡು ಹಿಂಗೆ ಹಿಂಗಂದ್ರಲ್ಲ ಅಂತ.
ನಮಗೆ ಇವತ್ತು ಒಂದು ದಿವಸ ಟೈಮ್ ಇರ್ತದೆ, ಇಲ್ಲಾಂದ್ರೆ ಬಂದು ಅಡುಗೆ ಮಾಡ್ಕೊಡೋನು. ಏನು ಮಾಡ್ಕೊಡಕ್ಕೇನು ಬೇಜಾರ? ಅಯ್ಯೋ, ಅದಕ್ಕೆ ಬೇಜಾರು ಬಿಡವ ಪಾಪ, ನಿಮ್ಮ ಕಷ್ಟ ನಿಮಗೆ. ಸುಮ್ಕಿರು, ಪರವಾಗಿಲ್ಲ, ಮಾಡ್ಕತಿ ಸುಮ್ಕಿಲ್ಲ. ಒಟ್ಟಿಗೆ ಊಟಕ್ಕೆ ಮಾತ್ರ ತಪ್ಪಿಸ್ಬಾರ್ದು, ಬರಬೇಕು. ಹ್ಞೂ ಆಯ್ತು ಅಮ್ಮ, ಆಯ್ತು ಬಿಡಿ, ಬರ್ತೀವಿ.
ಪಾಪ ಭಾಳ ಒಳ್ಳೆ ಮನ್ಸೆ ಮಾತ್ರ ಕಲೆ. ಇವ ಅಮ್ಮ ಏನಾರು ನಮ್ಗೆ ಸಿಗ್ನಿಲ್ಲ ಅಂದಿದ್ರೆ ಯಾವ್ಯಾವ ಊರಿಗೆ ಹೋಗಿ ಎಲ್ಲೆಲ್ಲಿ ಪಾಡತ್ಬೇಕಾಗಿತ್ತೋ ಏನೋ ಪಾಪ. ದೇವ್ರಂತ ಮನ್ಸೆ ಮಾತ್ರ.
ಕಣ್ರಿ, ಭಾಳ ಒಳ್ಳೇದು ಪಾಪ ಇವ ಅಮ್ಮ, ಒಸಿ ಒಳ್ಳೇದಲ್ಲ. ಛೇ, ಏನೋ ಒಯ್ಯೋದೆಲ್ಲ ಹೊಂಟೋಗಿತ್ತಂತೆ, ಅದ್ರ ಬಗ್ಗೆ ಮಾತಾಡೋಕಿಲ್ಲ ಕಣ್ರಿ, ಏನು ಹೇಳಕ್ಕಿಲ್ಲ. ಇವ ಅಮ್ಮ ಗುಟ್ಟು ಬಿಟ್ಟು ಕೊಡಕ್ಕಿಲ್ಲ ಒಟ್ಟಿಗೆ. ಚೆನ್ನಾಗಿ ಮಾತಾಡ್ಸ್ತದೆ, ಕತೆ ಆಡಿಸ್ತದೆ ಮಾತ್ರ. ಗುಟ್ಟ ಮನೆ ಗುಟ್ಟ ಒಂದಿಷ್ಟು ಬಿಟ್ಟು ಕೊಡಕ್ಕಿಲ್ಲ. ಭಾಳ ಇದು ಮಾತ್ರ. ಇನ್ನು ಉಣ್ಣಕ್ಕೆ ತಿನ್ನಕ್ಕೆ ಅಯ್ಯೋ ಪಾಪ, ಅವತ್ತು 20 ಮಾವಿನ ಹಣ್ಣು ತಂದು ಕೊಟ್ಬಿಟ್ಟು ಹೋಯ್ತು ಕಣ್ರಿ, ತಿನ್ಸು ಮಗಿಗೆ ಅಂದ್ಬಿಟ್ಟು.
ಪಾಪ ಒಳ್ಳೆ ಮನ್ಸೆ ಮಾತ್ರ ಕಲೆ. ಹೋಗಾಯ್ತದೆ ಬಿಡು, ಮಧ್ಯಾಹ್ನ ಮೇಲೆ ಅಚ್ಚುಕಟ್ಟಾಗಿ ಹೋಗಿ ಊಟ ಮಾಡ್ಕೊ ಬರಕಾಯ್ತದೆ. ಮಟನ್ ಚಿಕನ್ ಮಾಡೋದಂತಲ್ಲ, ಅಷ್ಟಾಗ ಓಟ್ ಬಂದ್ಬಿಡದ.
ಸರಿ ಆಯ್ತು ಕಣ್ರಿ, ಹೋಗಾಯ್ತದೆ ಬಿಡಿ.
ಓಲೆ ಮತ್ತೆ ಈಗ ಬಿರ್ಬಿರ್ ರೆಡಿ ಆಗೋತ್ತಾಗೆ ಬಂದ್ಬಿಡಕಾಯ್ತದೆ ಒತ್ತಂತೆಯ. ಇವ್ರು ಬೇರೆ ಊಟ ಕೇಳೋರಲ್ಲ.
ಹ್ಞೂ ಸರಿ ಆಯ್ತು, ಇನ್ನು ಬಿಟ್ಬಿಟ್ಟು ಬರಾಗಿ ಮತ್ತೆ ಸ್ಕೂಲ್ಗೆ. ಅಷ್ಟಕ್ಕೆ ನಾನು ರೆಡಿ ಆಯ್ತೀನಿ.
ಸರಿ ಆಯಿತು ಮಗ, ಉಳ್ಕೊಂಡಿಯಾ ಸ್ಕೂಲ್ಗೆ ಹೋದ್ಯಾ? ಉಳ್ಕೊಳತ್ತಿದ್ರೆ ಇವತ್ತು ಅಜ್ಜನ ಮನೆ ಊಟ ಇಕ್ಕರಂತಲ್ಲ.
ಹಾಂ, ನಾನು ಉಳ್ಕೊಳಕ್ಕಿಲ್ಲ, ಸ್ಕೂಲ್ಗೆ ಹೋಯ್ತೀನಿ. ಅಪ್ಪ ನನ್ನ ಲೀಡ್ರ್ ಮಾಡೋರೆ ಕಣಪ್ಪ, ನಾನು ತಪ್ಪಿಸ್ಕೊಳಂಗಿಲ್ಲ ಕ್ಲಾಸ್ಗೆ.
ನನ್ನ ಮಗನ ನೋಡು ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಏನಾದ್ರು ತಪ್ಪು ಕೆಲಸ ಮಾಡಿದಾಗ ನನ್ನ ಮಗನದು, ಇಲ್ದರ್ ನಿನ್ನ ಮಗ ಅಲ್ವಾ? ನೀವು ಸರಿಯಾಗಂತ ಇದ್ದೀರಿ.
ಏಯ್, ನನ್ನ ಮಗ ತಪ್ಪು ಕೆಲಸ ಮಾಡಂದ್ರೆ ನನ್ನ ಮಗ ಹೇಳ್ತೀಯಲ್ಲ ನೀನು, ಚಿಂದಂತ ಅನ್ಕಲೆ ನನ್ನ ಮಗ. ನಡಿಯಪ್ಪ ನಡಿ, ಹೋಗದ ಸ್ಕೂಲ್ ಕೊಟ್ಟು ಬರದ ಕೊಟ್ಟ ನಡಿ.
ಅಮ್ಮ ಬಾಯ್. ಹ್ಞೂ ಬಾಯ್ ಕಣ್ಮಗನೆ, ಬಾಯ್, ಓಡ್ಪ. ಅಪ್ಪ ಪೆನ್ಸಿಲ್ ತಕೊಡು.
ಏ ಅಲ್ಲೇ ತತ್ತಿ ಬಿಡು ಮಗನೇ, ಈಗ ಇರೋದನ್ನ ಅಡ್ಜಸ್ಟ್ ಮಾಡ್ಕೋ. ಅಲ್ಲೇ ಹೋಯ್ತೀವಿ ಅಲ್ಲಿಗೆ ಬೈಲು ಬುಕ್ ತರಕ್ಕೆ, ಅಲ್ಲೇ ತಕೊಟ್ಟವು ಒಂದು ಜಂಪೆ ತತ್ತೀನಿ.
ಹ್ಞೂ ಸರಿ ಆಯ್ತು ಅಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.